Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಇವತ್ತು ನಮಗೆ ನಿಫ್ಟಿಯಲ್ಲಿ ನಮಗೆ ಪುಟ್ ಆಪ್ಷನ್ ಕಡೆ ಅಂತ ಒಂದು ಕ್ಲಾರಿಟಿ ನಮಗೆ ಟ್ರೇಡ್ ಸಿಗಲಿಲ್ಲ. ಏನಕ್ಕೆ ಅಂದರೆ ನೋಡಿ, ನಾವು ನಿನ್ನೆ ಈ ರೀತಿ ಡೌನ್ ಬಂದಾಗ ಈ ಒಂದು ಲಾಂಗ್ ಸಿಗ್ನಲ್ ಹತ್ರ ಎಡ್ಜ್ ಪಾಯಿಂಟ್ ಆಯ್ತಲ್ಲ, ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ನ ಬೈ ಮಾಡಿದ್ವಿ. ಓಕೆ, ಕಾಲ್ ಆಪ್ಷನ್ ಎಂಟ್ರಿ ತಗೊಂಡಿದ್ವಿ. ಫರ್ದರ್ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಯಿತು. ಇಲ್ಲಿ ಟಾಪಲ್ಲಿ ನಮಗೆ DMBOTS ಬಂತು. ಸೊ ಇದು ಬಂದರೆ ಏನರ್ಥ ಅಂದರೆ ಇಲ್ಲಿ ನೀವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ. ಅಂದರೆ ನೀವು ಏನು ಪ್ರಾಫಿಟಲ್ಲಿ ಇರ್ತೀರಾ, ಸೊ ಇಲ್ಲಿ ಟಾಪಲ್ಲಿ ನಮಗೆ ನೋಡಿ ಯಾವ ರೀತಿ ಸಿಗ್ನಲ್ ಕೊಟ್ಟಿದೆ. ಈ ಟಾಪಲ್ಲಿ ಸಿಗ್ನಲ್ ಕೊಟ್ಟಿದ ತಕ್ಷಣ ನಾವು ಇಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಅಂದರೆ ಇಲ್ಲಿಂದ ಪ್ರೈಸು ರಿವರ್ಸಲ್ ಆಗ್ಬೋದು ಅಂತ ನಮಗೆ ಇಂಡಿಕೇಷನನ್ನು ಕೊಡುತ್ತೆ. ಓಕೆ, ಈ ಸಿಗ್ನಲ್ ಬರ್ತಿದ್ದಾಗಲೇ ನಾವೇನು ಮಾಡ್ತೀವಿ, ನಮ್ಮ ಒಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಸೊ ಇಲ್ಲಿ ನಮಗೆ ರಿಸ್ಕ್ ತುಂಬ ಕಡಿಮೆ ಆಗೋಯ್ತು. ಅಂದರೆ ನಾವು ಇಲ್ಲಿಂದ ಏನು ನಾವು ಟ್ರೇಡ್ ತಗೊಂಡಿರ್ತೀವಿ, ಈ ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಂಡ ತಕ್ಷಣ ನಮಗೆ ರಿಸ್ಕ್ ಕಡಿಮೆ ಆಗುತ್ತೆ. ಸೊ ಅಲ್ಲಿಂದ ಫರ್ದರ್ ಇವತ್ತು ಡೌನ್ ಬಂತು, ಬಟ್ ನಮಗೆ ಎಲ್ಲೂ ಕೂಡ ಲಾಂಗ್ ಪೊಸಿಷನ್ ಎಕ್ಸಿಟ್ ಮಾಡ್ಕೊಳ್ಳೋಕ್ಕೆ ನಮಗೆ ಚಾನ್ಸಸ್ ಇರಲಿಲ್ಲ. ಸೊ ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ಇವಾಗ ಮಾರ್ಕೆಟ್ ಆಲ್ರೆಡಿ ಡೌನ್ ಬಂದು ಮತ್ತೆ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದಿದೆ ಅಲ್ವಾ. ಈ ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಲ್ವಾ, ನಿಮ್ಗೆ ಸ್ವಲ್ಪ ಝೂಮಾಗಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಮಾರ್ಕೆಟ್ ಬಂದು ಇವಾಗ ಈ ಲಾಂಗ್ ಸಿಗ್ನಲ್ ಹತ್ರ ಬಂದಿದೆ. ಈ ಗ್ರೀನ್ ಲೈನ್ ಇದೆಯಲ್ಲ, ಸೊ ಇದ್ರ ಹತ್ರ ಬಂದಿದೆ. ಸೊ ಯಾವ ಯಾವಾಗ ಈ ಗ್ರೀನ್ ಲೈನ್ ಹತ್ರ ಬರುತ್ತೆ, ಸೊ ಇಲ್ಲಿಂದ ಮಾರ್ಕೆಟ್ ರಿವರ್ಸಲ್ ಆಗಿ ಅಪ್ಸೈಡ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈಗ ನಿಫ್ಟಿ ಬಂದು ನಮಗೆ ಈ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಹತ್ರ ಬಂದಿದೆ. ಇಲ್ಲಿ ಕಾಣಿಸ್ತಿದೆಯಾ, ಈ ಒಂದು ಜಾಗಕ್ಕೆ ಬಂದಿದೆ. ಸೊ ಈ ರೀತಿ ಬಂದರೆ ಏನರ್ಥ ಅಂದರೆ, ಯಾವಾಗ ಈ ಲಾಂಗ್ ಸಿಗ್ನಲ್ ಹತ್ರ ಮಾರ್ಕೆಟ್ ಬರುತ್ತೆ, ಸೊ ಇಲ್ಲಿ ಎರಡು ಇನ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಏನಂದರೆ ನೋಡಿ, ಒಂದು ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಈ ಗ್ರೀನ್ ಲೈನ್ ಇದೆಯಲ್ಲ, ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಅಥವಾ ಇಲ್ಲಿಂದ ರಿವರ್ಸಲ್ ಆಗಿ ಅಪ್ ಸೈಡ್ಗೆ ಹೋಗುತ್ತೆ. ಸೊ ಇವೆರಡು ಚಾನ್ಸಸ್ ಮಾತ್ರ ಇದ್ರಲ್ಲಿ ಆಗುವಂಥ ಚಾನ್ಸಸ್ಸು. ಈಗ ನಾವು ಯಾವ ರೀತಿ ಟ್ರೇಡ್ ಮಾಡಬೇಕಂದ್ರೆ, ಸೊ ಈಗ ನಾವು ಇಲ್ಲಿ ಏನು ಅರ್ಥ ಮಾಡ್ಕೊಬೇಕು ಅಂದರೆ, ಮಾರ್ಕೆಟ್ ಮೇಲ್ಗಡೆಯಿಂದ ಡೌನ್ಗೆ ಬಂದಿದೆಯಲ್ಲ, ಈ ಟಾಪಲ್ಲಿ ಯಾವ ಸ್ಟ್ರೆಂತಿಂದ ಬಂದಿದೆ ಅಂತ ನಾವು ನೋಡಬೇಕು. ನೋಡಿ, ಮೇಲ್ಗಡೆ ಅಷ್ಟು ನಮಗೆ ಪ್ರೆಷರಿಂದ ಮಾರ್ಕೆಟ್ ಬಂದಿಲ್ಲ ಡೌನ್ ಸೈಡ್ಗೆ. ಓಕೆ, ಇದರ ಅರ್ಥ ಏನಂದರೆ ಎನಿ ಮೂಮೆಂಟ್ ನಮಗೆ ಮಾರ್ಕೆಟ್ ಇಲ್ಲಿಂದ ರಿವರ್ಸಲ್ ಆಗೋ ಚಾನ್ಸಸ್ಸೇ ಜಾಸ್ತಿ ಇದೆ. ಅಂದರೆ ಸೋಮವಾರಕ್ಕೆ ನಮಗೆ ಮಾರ್ಕೆಟಲ್ಲಿ ಅಪ್ಸೈಡ್ ಹೋಗೋ ಚಾನ್ಸಸ್ಸೇ ಜಾಸ್ತಿ ಇದೆ. 90% ಚಾನ್ಸಸ್ ನಮಗೆ ಅಪ್ಸೈಡ್ಗೆ ಇದೆ. ಇನ್ ಕೇಸ್ ಏನಾದರೂ ಆ ಥರ ಆಗಲಿಲ್ಲ, ಈ ಲಾಂಗ್ ಸಿಗ್ನಲ್ ಇದೆಯಲ್ಲ, ಅಂದರೆ ಈ ಗ್ರೀನ್ ಲೈನ್ ಇದೆಯಲ್ಲ, ಇದ್ರ ಕೆಳಗಡೆ ಏನಾದರೂ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ಅವಾಗ ನಮಗೆ ಅದು ಕ್ಲಿಯರ್ ಸೆಲ್ ಕೊಟ್ಟರೆ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಎಂಟ್ರಿನ ತೊಗೊಬೋದು. ಓಕೆ, ಸೊ ಅಂಟಿಲ್ ಅನ್ಲೆಸ್ ನಮಗೆ ಈ ಲಾಂಗ್ ಸಿಗ್ನಲ್ ಸೆಲ್ ಕೊಡೋವರೆಗೂ ಕೂಡ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಅದರಿಂದ ನಮಗೆ ಸೋಮವಾರಕ್ಕೆ ಮಾರ್ಕೆಟ್ ಇಲ್ಲಿಂದ ನಮಗೆ ಮತ್ತೆ ಅಪ್ಸೈಡ್ಗೆ ರಿವರ್ಸಲ್ ಆಗಿ ಹೋಗೋ ಚಾನ್ಸಸ್ಸು ಜಾಸ್ತಿ ಇದೆ ಸೋಮವಾರಕ್ಕೆ ನಿಫ್ಟಿಯಲ್ಲಿ. ಓಕೆ, ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ನಿನ್ನೆ ಈ ಒಂದು ಜಾಗದಲ್ಲಿ ನಮಗೆ ಎಡ್ಜ್ ಪಾಯಿಂಟ್ ಆಗಿ ಒಂದು ಜಿಗ್ಜಾಗ್ ಕೂಡ ಬಂದಿತ್ತು.
ಇದನ್ನು ನಾನು ನಿನ್ನೆ ಒಂದು ಪ್ರೀವಿಯಸ್ ವೀಡಿಯೋನಲ್ಲೂ ಹೇಳಿದ್ದೆ. ಏನಂತ ಹೇಳಿದ್ದೆ? ನಾವು ಬಂದು ಯಾವಾಗ ಈ ರೆಡ್ ಕಲರ್ ಲೈನ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಆವಾಗ ಮಾತ್ರ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ ಅಂತ ಹೇಳಿದ್ವಿ. ಓಕೆ, ಸೊ ಅದರಿಂದ ಏನಾಯಿತು, ಮಾರ್ಕೆಟ್ ಇವತ್ತು ಬಂದು ಯಾವಾಗ ಈ ಎಡ್ಜ್ ಪಾಯಿಂಟ್ ಆಗಿತ್ತಲ್ಲ, ಸೊ ಇಲ್ಲಿಂದನೇ ಮಾರ್ಕೆಟ್ ಡೌನ್ ಆಗ್ತಾ ಬಂತು. ಬೆಳಿಗ್ಗೆ ನೋಡಿ ಇಲ್ಲಿ ಗ್ಯಾಪ್ ಡೌನ್ ಆಯಿತು, ಫರ್ದರ್ ಇಲ್ಲಿಂದ ಮಾರ್ಕೆಟ್ ಡೌನ್ ಬಂತು. ಸೊ ಡೌನ್ ಬರೋ ಟೈಮಲ್ಲಿ ನಮಗೆ ಈ ಬಾಟಮಲ್ಲಿ ನಮಗೆ ಒಂದು ಜಿಗ್ಜಾಗ್ ಕೂಡ ಬಂದಿದೆ, ಜೊತೆಗೆ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿದೆ. ಸೊ ಸೈಡ್ ವೇಸಲ್ಲಿದ್ದರೆ ಏನು ಅರ್ಥ ಅಂದರೆ, ನೋಡಿ ಮಾರ್ಕೆಟ್ ಇಲ್ಲಿಂದ ಮತ್ತೆ ಒಂದು ಜಿಗ್ಜಾಗ್ ಬರೋವರೆಗೂ ಅಪ್ಸೈಡ್ಗೆ ಹೋಗುತ್ತೆ. ಓಕೆ, ಇಲ್ಲೊಂದು ಜಿಗ್ಜಾಗ್ ಬಂದಿದೆ ಅಲ್ವಾ? ಸೊ ಇನ್ನೊಂದು ಇದೇ ರೀತಿ ಯಾವ್ದಾದ್ರು ಒಂದು ಜಿಗ್ಜಾಗ್ ಬರಬೇಕು. ನೋಡಿ, ಈ ಥರದ್ದು ಯಾವ್ದಾದ್ರು ರೆಡ್ ಕಲರಲ್ಲಿ ಬರಬೇಕು, ಅಥವಾ ಯಾವ್ದು ಈ ರೀತಿ ಒಂದು ಸ್ಟಾರ್ ಬರುತ್ತೆ, ಅಥವಾ ಒಂದು ಟೈನಿ ಜಿಗ್ಜಾಗ್ ಬರ್ಬೋದು, ಎನಿ ಜಿಗ್ಜಾಗು. ನೋಡಿ, ಈ ಥರದ್ದು ಯಾವುದಾದ್ರೂ ಒಂದು ಸಿಗ್ನಲ್ ನಮಗೆ ಟಾಪಲ್ಲಿ ಒಂದು ಬರುತ್ತೆ. ಸೊ ಆ ಟಾಪಲ್ಲಿ ಬಂದಾಗ ಮಾರ್ಕೆಟ್ ಸೈಡ್ ವೇಸಲ್ಲಿ ಇದೆ ಅಲ್ವಾ, ಸೈಡ್ ವೇಸ್ ಅಂತ ಆಲ್ರೆಡಿ ತೋರಿಸ್ತಾರೆ. ಅದರಿಂದ ಮತ್ತೆ ಡೌನ್ ಬರಬೇಕು, ಮತ್ತೆ ಇನ್ನೊಂದು ಜಿಗ್ಜಾಗ್ ಬರಬೇಕು, ಮತ್ತೆ ಅಪ್ಸೈಡ್ ಹೋಗಬೇಕು. ಸೊ ಈ ರೀತಿನೇ ಜಿಗ್ಜಾಗ್ ಟು ಜಿಗ್ಜಾಗೆ ಟ್ರೇಡ್ ಮಾಡ್ಕೊತಾ ಹೋಗ್ಬೋದು ಸೈಡ್ ವೇಸ್ ಇದ್ದಾಗ. ಯಾವಾಗ ನಮಗೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಅದೇ ಟೈಮಲ್ಲಿ ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು, ಅಂದರೆ ಸೈಡ್ ವೇಸ್ ಮುಗ್ದಿದೆ ಇವಾಗ ಅಂತ. ಸೊ ಆ ರೀತಿ ಬಂದಾಗ ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ ಬ್ಯಾಂಕ್ ನಿಫ್ಟಿಲಿ. ಇನ್ ಕೇಸ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಮಾಡೋದಾದರೆ, ನಮಗೆ ಈ ಲಾಂಗ್ ಸಿಗ್ನಲ್ ನಮ್ಮ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ನಾನು ಇದು ID 3 ಚಾರ್ಟಲ್ಲಿ ಇದ್ದೀನಿ. ID 3 ಬಂದು ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಸೊ ID 3ಯಲ್ಲಿ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಬೇಕು. ಸೊ ಕ್ಲೋಸ್ ಆದಾಗ ನಮಗೆ ಕ್ಲಿಯರಾಗಿ ಸೆಲ್ ಕೊಡಬೇಕಿದು. ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ನಾವು ಆವಾಗ ನಾವು ಪುಟ್ ಆಪ್ಷನ್ ಕಡೆ ಹೋಗ್ಬೋದು. ಸೊ ID 3ಯಲ್ಲಿ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗ, ಅಂದರೆ ಕ್ಲಿಯರ್ ಸೆಲ್ ಕೊಟ್ಟಾಗ ಆವಾಗ ನಾವು ಪುಟ್ ಆಪ್ಷನ್ನ ತಗೊತೀವಿ. ಸೊ ಪುಟ್ ಆಪ್ಷನ್ನ ತಗೊಂಡಾಗ ಮಾರ್ಕೆಟ್ ಸ್ವಲ್ಪ ಡೌನ್ ಬರುವಾಗ ಬಾಟಮಲ್ಲಿ ಏನಾದರೂ ಯಾವ್ದಾದ್ರು ಡೈನಾಮಿಕ್ ಕಾಷನ್ ಬಂದರೆ ಸೊ ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಆ ಡೈನಾಮಿಕ್ ಕಾಷನಿಂದ ಮತ್ತೆ ಮೇಲೆ ಹೋಗ್ತಾ ಹೋದರೆ ಈ ID 3ಯಲ್ಲಿ ಈ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಬೈಕ್ ಕೊಟ್ಟರೆ ಅಥವಾ ID 1ನಲ್ಲಿ ನಮಗೆ ಲಾಂಗ್ ಸಿಗ್ನಲ್ ನಮಗೆ ಬೈಕ್ ಕೊಟ್ಟರೆ ಆವಾಗ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಮತ್ತೆ ನಾವು ಕಾಲ್ ಆಪ್ಷನ್ನ ತಗೊಬೇಕಾಗುತ್ತೆ. ಸೊ ಇದು ಪುಟ್ ಸೈಡ್ ಟ್ರೇಡ್ ಮಾಡಿದ್ರೆ. ಬಟ್ ಮಾರ್ಕೆಟ್ ಪ್ರಾಬಬಿಲಿಟಿ ಜಾಸ್ತಿ ಯಾವ ಕಡೆ ಇದೆ ಅಂದರೆ, ನೋಡಿ ಬ್ಯಾಂಕ್ ನಿಫ್ಟಿಲಿ ನಮಗೆ ಬಾಟಮಲ್ಲಿ ಜಿಗ್ಜಾಗ್ ಬಂದಿದೆ, ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿದೆ. ಸೊ ಸೈಡ್ ವೇಸಲ್ಲಿದ್ದಾಗ ಇಲ್ಲಿಂದ ಮತ್ತೆ ಮೇಲೋಗುತ್ತೆ. ಮೇಲೋದಾಗ ಮೇಲ್ಗಡೆನೂ ಕೂಡ ಯಾವ್ದಾದ್ರು ಒಂದು ಜಿಗ್ಜಾಗ್ ತೋರಿಸುತ್ತೆ. ಸೊ ಆ ಜಿಗ್ಜಾಗಿಂದ ಮತ್ತೆ ಡೌನ್ ಬರೋ ಚಾನ್ಸಸ್ ಇರುತ್ತೆ, ಮತ್ತೆ ಬಾಟಮಲ್ಲೂ ಜಿಗ್ಜಾಗ್ ಬರುತ್ತೆ, ಮತ್ತೆ ಅಪ್ಸೈಡ್ಗೆ ಹೋಗುತ್ತೆ. ಇನ್ ಕೇಸ್ ಏನಾದರೂ ಇಲ್ಲಿ ಜಿಗ್ಜಾಗ್ ಬಂದಮೇಲೆ ಮಾರ್ಕೆಟ್ ಮತ್ತೆ ಕ್ಲೋಸ್ ಕೊಟ್ಬಿಟ್ರೆ ಫರ್ದರ್ ಅವಾಗ ನಾವು ಕಾಲ್ ಆಪ್ಷನ್ ಕಡೆ ಈಸಿಯಾಗಿ ತಗೊತೀವಿ. ಸೊ ಎಲ್ಲಿವರೆಗೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಕ್ಲೋಸ್ ಆಗಲ್ಲ ಮಾರ್ಕೆಟು, ಸೊ ಅಲ್ಲಿವರೆಗೂ ಕೂಡ ನಮಗೆ up and down up and down ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬ್ಯಾಂಕ್ ನಿಫ್ಟಿಲಿ.
ಅಥವಾ ಇನ್ನೊಂದು ಪ್ರಾಬಬಿಲಿಟಿ ಯಾವ ರೀತಿ ಆಗ್ಬೋದು ಅಂದರೆ, ನೋಡಿ, ಆಲ್ರೆಡಿ ನಮಗೆ ಈ ಜಿಗ್ಜಾಗ್ ಬಂದಿದೆ ಬ್ಯಾಂಕ್ ನಿಫ್ಟಿಲಿ, ಸೈಡ್ ವೇಸಲ್ಲೂ ಇದೆ ಮಾರ್ಕೆಟು. ಸೊ ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗುವಾಗ ಇನ್ ಕೇಸ್ ಏನಾದರೂ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆನೇ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು ಅಂದರೆ, ಅದೇ ಟೈಮಲ್ಲಿ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದರೆ ಫರ್ದರ್ ಅವಾಗ ನಮಗೆ ಅಪ್ಸೈಡ್ ರ್ಯಾಲಿ ಕೊಡೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಬ್ಯಾಂಕ್ ನಿಫ್ಟಿಲಿ. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.